ಓಂ ಭಕ್ತವರದಾಯ ವಿದ್ಮಹೇ ಪಾಂಡುರಂಗಾಯ ಧೀಮಹೇ ತನ್ನೋ ಕೃಷ್ಣ ಪ್ರಚೋದಯಾತ್. ಪಂಡರಾಪುರದ ಪಾಂಡುರಂಗ ಭಕ್ತರನ್ಯಾಕೆ ಇಷ್ಟು ಇಷ್ಟಪಡ್ತಾರೆ? ನಿಜಕ್ಕೂ ಪಾಂಡುರಂಗನ ಭುಜದ ಮೇಲೆ ಮೀನುಗಳಿವೆ. ಇದರ ಅಸಲಿ ಸತ್ಯವೇನು ಗೊತ್ತೇ ಸ್ನೇಹಿತರೆ? ಇಂತಹ ಸ್ವಾರಸ್ಯಕರ ವಿಷಯಗಳಿಗಾಗಿ ನಿಮಗಾಗಿ ಚಾನಲ್ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಸಲಹೆ ಸೂಚನೆಗಳಿದ್ದರೆ ಕಮೆಂಟ್ ಮಾಡಿ, ವಿಡಿಯೋ ಪೂರ್ತಿಯಾಗಿ ನೋಡಿ, ಜೈ ಪಾಂಡುರಂಗ ಎಂದು ಕಮೆಂಟ್ ಮಾಡಿ. ಈ ಪ್ರಪಂಚದಲ್ಲಿ ಸಾಕ್ಷಾತ್ ಭಗವಂತನೇ ಶಿಲೆಯೊಳಗೆ ಲೀನವಾಗಿ ನಿಂತು ಭಕ್ತರಿಗೆ ಗರ್ಭಗುಡಿಯಲ್ಲಿ ಕರೆಸಿಕೊಂಡು ಭಕ್ತನು ಮುಟ್ಟಿ ನಮಸ್ಕರಿಸಲು ಅನುಮತಿಸಿರುವ ದೇವರೆಂದರೆ ಪಂಡರಾಪುರದ ಶ್ರೀ ಪಾಂಡುರಂಗ ಸ್ವಾಮಿ ದೇವರು ಎಂದರೆ ತಪ್ಪಾಗಲಾರದು ಸ್ನೇಹಿತರೆ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ನಾವು ಯಾರಿಗಾದರೂ ಮಾತನಾಡಲು ನೋಡಲು ಹೋಗುವ ಮೊದಲು ಅವರಿಗಾಗಿ ಫಲಪುಷ್ಪ ತಾಂಬೂಲ ತೆಗೆದುಕೊಂಡು ಹೋಗ್ತೇವೆ. ಮಕ್ಕಳಿಗಾಗಿ ಅಂದರೆ ಆಟಿಕೆಗಳನ್ನು, ತಿನ್ನಲು ಹಣ್ಣುಗಳನ್ನು ತೆಗೆದುಕೊಂಡು ಹೋಗ್ತೇವೆ. ಒಂದಿನ ಮೀನುಗಾರ ಭಕ್ತನೊಬ್ಬ ಪಾಂಡುರಂಗನ ಆರಾಧನೆಯಲ್ಲಿಯೇ ಅವನು ತನ್ನ ಕಾಯಕವನ್ನು ಮಾಡ್ತಿರ್ತಾನೆ. ಆತನಿಗಿದ್ದ ಸವಲತ್ತಿನಲ್ಲಿಯೇ ದಿನಕ್ಕೆ ಒಂದು ಎರಡು ಮೀನು ಹಿಡಿದು ತನ್ನ ಜೀವನ ಸಾಗಿಸ್ತಿರ್ತಾನೆ. ಆತ ಅಪ್ಪಟ ಪಾಂಡುರಂಗನ ಭಕ್ತನಾಗಿರ್ತಾನೆ. ತನ್ನ ಸುಖ ಕಷ್ಟ ಎಲ್ಲ ಸಮಯದಲ್ಲೂ ಪಾಂಡುರಂಗನ ಜಪ ಮಾಡ್ತಿರ್ತಾನೆ. ಒಂದಿನ ಪಾಂಡುರಂಗನ ದರ್ಶನ ಮಾಡಬೇಕು ಅಂತ ಅವನ ಮನಸ್ಸು ಆಸೆ ಪಡೋಕ್ಕೆ ಶುರು ಮಾಡುತ್ತೆ. ದರ್ಶನ ಪಡೆಯೋಕ್ಕೆ ಆಗ್ತಿರಲಿಲ್ಲ. ಒಂದಿನ ಯಥಾರೀತಿ ಪಾಂಡುರಂಗನ ಭಕ್ತ ಮೀನು ಹಿಡಿಯೋಕ್ಕೆ ನದಿಗೆ ಬರ್ತಾನೆ. ಎಷ್ಟು ಸಮಯ ಮೀನು ಹಿಡಿಯೋದರಲ್ಲಿ ಕಳೆದರೂ ಒಂದು ಮೀನು ಕೂಡ ಸಿಗೋದಿಲ್ಲ. ಆಗ ಅವನಿಗೆ ಮೀನು ಹಿಡಿಯೋದ್ರಲ್ಲಿ ಸಾಕು ಸಾಕಾಗಿ ಹೋಗುತ್ತೆ. ಆಗ ನೆನಪಿಗೆ ಬಂದವನೇ ಶ್ರೀ ಪಂಡರಾಪುರದ ಪಾಂಡುರಂಗ.
Panduranga Vittala Maai Bapa Vittala.
ನನಗೇನಾದರೂ ಮೀನುಗಳು ಸಿಕ್ಕರೆ ಆ ಮೀನುಗಳನ್ನು ನಿನಗೆ ಅರ್ಪಿಸಲು ತೆಗೆದುಕೊಂಡು ಬರುವೆ ಎಂದು ಮೀನುಗಾರ ಭಕ್ತ ಪಾಂಡುರಂಗನಲ್ಲಿ ನದಿಯ ದಡದಲ್ಲಿಯೇ ಮನಸ್ಸಿನಲ್ಲಿ ಬೇಡಿಕೊಳ್ತಾನೆ. ಆಗ ಚಮತ್ಕಾರಿ ಎನ್ನುವ ರೀತಿಯಲ್ಲಿ ಬಂಗಾರದ ವರ್ಣವುಳ್ಳ ಮೀನುಗಳು ಆತನ ಬಲೆಗೆ ಎರಡು ಮೀನುಗಳು ಬಂದು ಬೀಳುತ್ತೆ. ಆಗ ಆ ಮೀನುಗಾರನಿಗೆ ಅತೀವ ಸಂತೋಷಗೊಂಡು ಆ ಬಂಗಾರ ವರ್ಣದ ಮೀನುಗಳನ್ನು ಪಾಂಡುರಂಗನಿಗೆ ಅರ್ಪಿಸಲು ದೇವಸ್ಥಾನ ಇರುವಲ್ಲಿಗೆ ಬರ್ತಾನೆ. ಮಂದಿರದ ದ್ವಾರಬಾಗಿಲಿಗೆ ಬರುವಷ್ಟರಲ್ಲಿ ಅಲ್ಲೇ ಇದ್ದ ದೇವಸ್ಥಾನದ ಜನರು ಅವನನ್ನು ಅಲ್ಲಿಯೇ ತಡೆದು ನಿಲ್ಲಿಸ್ತಾರೆ. ಅಲ್ಲೇ ಇದ್ದ ಜನ ಕೇಳ್ತಾರೆ, ಈ ಮೀನು ಹಿಡಿದು ಎಲ್ಲಿಗೆ ತೆಗೆದುಕೊಂಡು ಹೊರಟಿರುವೆ ಎಂದು ಕೇಳಿದಾಗ, ಸ್ವಾಮಿ ಪಾಂಡುರಂಗನಿಗೆ ಅರ್ಪಿಸಲು ಈ ಮೀನನ್ನು ತಂದಿರುವೆ ಎಂದಾಗ ಅಲ್ಲಿನ ಜನರು ಆ ಮೀನುಗಾರನಿಗೆ ತುಂಬ ಬೈತಾರೆ. ಸ್ನೇಹಿತರೆ, ಯಾರಾದರೂ ಮೀನುಗಳನ್ನು ಪಾಂಡುರಂಗನಿಗೆ ಅರ್ಪಿಸಲು ಸಾಧ್ಯನಾ? ಸಾಕ್ಷಾತ್ ವಿಷ್ಣುವಿನ ಸ್ವರೂಪ ಪಾಂಡುರಂಗನಿಗೆ ಮೀನುಗಳನ್ನು ಅರ್ಪಿಸುವುದು ತಪ್ಪು, ಇದು ಪದ್ಧತಿ ಅಲ್ಲ. ಇದರ ಬದಲಾಗಿ ಫಲ ಪುಷ್ಪ ಹೂಗಳನ್ನು ಅರ್ಪಿಸಲು ತಿಳಿ ಹೇಳ್ತಾರೆ. ಇವರ ಯಾವ ಮಾತನ್ನು ಕೇಳದೆ ಬಡ ಮೀನುಗಾರ ಪಾಂಡುರಂಗನ ದರ್ಶನ ಮಾಡಲು ಹಠ ಹಿಡಿತಾನೆ.
ಜನರೊಂದಿಗೆ ವಾದ ಮಾಡಲು ಪ್ರಾರಂಭ ಮಾಡ್ತಾನೆ. ದೇವಸ್ಥಾನದ ಹೊರಗಡೆಯೇ ನಿಂತು ಪಾಂಡುರಂಗನನ್ನು ಭಜಿಸುತ್ತಾ ಭಕ್ತಿಯಿಂದ ಹಾಡುತ್ತಾ ಹಾಡನ್ನು ಹಾಡ್ತಾನೆ. ಇದನ್ನೆಲ್ಲ ಗರ್ಭಗುಡಿಯಿಂದಲೇ ನೋಡುತ್ತಿದ್ದ ಜಗನ್ನಾಟಕ ಸೂತ್ರಧಾರ ಶ್ರೀ panduranga vittala ತನ್ನ ಭಕ್ತ ಒಳಗೆ ಬರಲು ಸಾಧ್ಯವಾಗದಿದ್ದಾಗ ಆತನ ಭಕ್ತಿಗೆ ಮೆಚ್ಚಿ ತಾನೇ ಗರ್ಭಗುಡಿಯಿಂದ ಭಕ್ತನಿರುವಲ್ಲಿಗೆ ಹೊರಗಡೆ ಓಡೋಡಿ ಬರ್ತಾನೆ ಪಾಂಡುರಂಗ. ಭಕ್ತನ ಭಕ್ತಿ ಪರಾಕಾಷ್ಠೆಗೆ ಮೆಚ್ಚಿದ ಪಾಂಡುರಂಗ ಭಕ್ತನು ತಂದ ಮೀನುಗಳನ್ನು ತನ್ನ ಕಿವಿಯೋಲೆಗಳಾಗಿ ಹಾಕಿಕೊಡ್ತಾನೆ. ಅಂದಿನಿಂದ ಇಂದಿನವರೆಗೂ ಮುಂದೆಯೂ ಕೂಡ ಸ್ನೇಹಿತರೆ, ನೀವು ನೋಡುವ ಪಾಂಡುರಂಗನ ಕಿವಿಯೋಲೆಗಳಲ್ಲಿ ಮೀನುಗಳನ್ನು ಕಾಣಬಹುದಾಗಿದೆ ಸ್ನೇಹಿತರೆ. ಪರಿಶುದ್ಧ ಪ್ರಾಮಾಣಿಕ ಭಕ್ತಿಗೆ ಪರಮಾತ್ಮನೇ ಒಲಿಯುವನು ಎಂಬ ಮಾತನ್ನು ಶ್ರೀ ಪಾಂಡುರಂಗ ನಿಜವಾಗಿಸಿದ್ದಾನೆ ಸ್ನೇಹಿತರೆ. ಹೀಗಾಗಿ ಪಾಂಡುರಂಗ ಎಲ್ಲರ ಆರಾಧ್ಯ, ಪಾಂಡುರಂಗ ಎಲ್ಲರ ಅನಂತ.